ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಸೌಜನ್ಯ ಕೇಸನ್ನ ಗಮನಿಸ್ತಾ ಹೋದ್ರೆ ಸೌಜನ್ಯ ಇಲ್ಲಿ ಅಕ್ಷಯ ಪಾತ್ರೆ ಆಗಿ ಕೆಲಸ ಮಾಡ್ತಾ ಇದ್ದಾಳೆ. ಯಾರಿಗೆ ಹಣ ಇಲ್ಲ ಅವ್ರಿಗೆ ಹಣ ಮಾಡಿಕೊಡ್ತಾ ಇದ್ದಾಳೆ, ಯಾರಿಗೆ ಇಲ್ಲಿ ಹೆಸರು ಇಲ್ಲ ನೇಮ್ ಫೇಮ್ ಇಲ್ಲ ಅವ್ರಿಗೆ ನೇಮ್ ಫೇಮ್ ತಂದು ಕೊಡ್ತಾ ಇದ್ದಾಳೆ. ಯಾರ್ಯಾರಿಗೆ ಏನೇನು ಅವಶ್ಯಕತೆ ಇದೆ ಸೌಜನ್ಯನಿಂದ ಎಲ್ಲರೂ ಕೂಡ ಸೌಜನ್ಯ ಎಂಬ ಒಂದು ಹೆಸರನ್ನ ಇಟ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ, ಹೆಸರು ಮಾಡ್ಕೊಳ್ತಾ ಇದ್ದಾರೆ. ನಾನಾ ರೀತಿಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥದನ್ನ ತಾವು ಪಡೆದುಕೊಳ್ತಾ ಇದ್ದಾರೆ. ಇಲ್ಲಿ ಅವಳ ಹೆಸರನ್ನ ಇಟ್ಟುಕೊಂಡು ನಕಲಿ ಪಾದಯಾತ್ರೆ ಕೂಡ ಶುರುವಾಗಿದೆ. ಅವಳಿಂದ ಸಾಕಷ್ಟು ಜನ ಫೇಮಸ್ ಕೂಡ ಆಗ ಕೊಟ್ಟಿದ್ದಾರೆ. ಇವಾಗ ಎಸ್ I T ರಚನೆ ಕೂಡ ಆಗಿದೆ. ಸೌಜನ್ಯ ಕೇಸ್ ಇನ್ನೇನು ಕೊನೆಯ ಘಟ್ಟದಲ್ಲಿ ಬಂದಿದೆ. ಆಲ್ಮೋಸ್ಟ್ ಯಾರು ಇದರಲ್ಲಿ ಪ್ರಮುಖ ಭಾಗಿಯಾಗಿದ್ದಾರೆ, ಏನೆಲ್ಲ ಆಗಿದೆ ಫುಲ್ ಮಾಹಿತಿ ಇನ್ನೇನು ಸದ್ಯದಲ್ಲೇ ಬರಲಿದೆ. ಆದ್ರೆ ಕೆಲವರಿಗೆ ನ್ಯಾಯ ಸಿಗೋದು ಕಿಂಚಿತ್ತು ಇಷ್ಟ ಇಲ್ಲ, ನ್ಯಾಯ ಸಿಗಬಾರ್ದು, ಈ ಕೇಸ್ ಇದೇ ರೀತಿ ಹೋಗ್ತಾ ಇರಬೇಕು, ಧರ್ಮದ ಹೆಸರಾಗಿರ್ಬೋದು ಅಥವಾ ಒಂದು ಧರ್ಮಸ್ಥಳ ಹೆಸರನ್ನ ಅಥವಾ ಮಂಜುನಾಥ ಸನ್ನಿಧಿಯನ್ನ ಹೆಸರನ್ನ ಕೆಡ್ಸಕ್ಕೆ ಸಾಕಷ್ಟು ಜನ ಮುಂದಾಗಿದ್ದಾರೆ. ಸೌಜನ್ಯ ಎಂಬ ಒಂದು ಹುಡುಗಿಯ ಹೆಸರನ್ನ ಇಟ್ಕೊಂಡು ಇಲ್ಲಿ ಒಂದು ಕ್ಷೇತ್ರವನ್ನ ಕೆಡ್ಸಕ್ಕೆ ಸಾಕಷ್ಟು ಜನ ಮುಗಿ ಬೀಳ್ತಾ ಇದ್ದಾರೆ. ನಕಲಿ ಹೋರಾಟಗಾರರ ಒಂದು ಸಂತೆ ಅಥವಾ ಹಾವಳಿ ಹೆಚ್ಚಾಗಿದೆ. ಯಾರು ಈ ನಕಲಿ ಹೋರಾಟಗಾರರು? ಇವರು ನಿಜವಾಗ್ಲೂ ಸೌಜನ್ಯಗೆ ನ್ಯಾಯ ಒದಗಿಸೋಕೆ ಹೊರಟಿದಾರ ತಿಳ್ಕೊಂಬರೋಣ. ಈಗಾಗಲೇ ಸೌಜನ್ಯ ಕೇಸಲ್ಲಿ ಎಸ್ I T ರಚನೆ ಆಗಿದೆ, ಸಾಕಷ್ಟು ತನಿಖಾ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಬ್ಜಾ ಶರಣ್ ಮುಂಚೆ ಆರ್ ಸಿ ಬಿ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದ, ಆರ್ ಸಿ ಬಿ ಹೆಸರು ಹಿಡ್ಕೊಂಡು ಒಂದಿಷ್ಟು ಫೇಮಸ್ ಆದ ಆತ ಮಾಡ್ತಾ ಇರೋ ವಿಡಿಯೋಗಳನ್ನ ನೋಡಿದ್ರೆ, ಮುಂಚೆ ಆತ ಮಾಡ್ತಾ ಇರೋ ವಿಡಿಯೋಗಳನ್ನ ನೋಡಿದ್ರೆ ಯಾವ ಹೆಣ್ಮಕ್ಳು ಕೂಡ ಆತನ ವಿಡಿಯೋ ನೋಡೋಕೆ ಇಷ್ಟಪಡ್ತಾ ಇರಲಿಲ್ಲ. ಹೆಣ್ಣು ಮಕ್ಕಳಿಗೆ ಮುಜುಗರ ತಂದು ಕೊಡ್ತಕ್ಕಂತ ರೀತಿಯಲ್ಲಿ ಈತ ವಿಡಿಯೋ ಮಾಡ್ತಾ ಇದ್ದ, ಬಾಡಿ ಶೇಮಿಂಗ್ ಅನ್ನ ಮಾಡ್ತಾ ಇದ್ದ, ವಿಚಿತ್ರವಾಗಿ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈತಾ ಇದ್ದ, ಕೆಟ್ಟ ಕೆಟ್ಟ ಪದಗಳನ್ನ ಆತನ ಒಂದು ರೀಲ್ಸ್ ಗಳಲ್ಲಿ ಉಪಯೋಗವನ್ನ ಮಾಡ್ತಾ ಇದ್ದ. ಅಂತ ವ್ಯಕ್ತಿ ಆ ತಿರುಪತಿಗೆ ಪಾದಯಾತ್ರೆ ಮಾಡಿದ, ತಿರುಪತಿಗೆ ಹೋಗ್ತೀನಿ ಆರ್ ಸಿ ಬಿ ಗೆಲ್ಲಿ ಅಂತ. ಸೊ ಕೆಲವು ಜನ ಏನಂದ್ರು, ಓಕೆ ನೀನು ತಿರುಪತಿಗೆ ಹೋಗಿದ್ದೀಯಾ ಅಂತ ಹೇಳಿ ನಿನಗೆ ನಿಂದು ಈ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಬೆಳೀತು, ಮತ್ತೆ ನಮ್ಮ ಆರ್ ಸಿ ಬಿ ಕಪ್ ಕೂಡ ಗೆಲ್ತು, ಸೊ ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ನೀನು ಪಾದಯಾತ್ರೆ ಮಾಡು ಧರ್ಮಸ್ಥಳಕ್ಕೆ ಅಂತ ಹೇಳಿದ್ರು. ಕಮೆಂಟ್ಸ್ ಅಲ್ಲಿ ತುಂಬಾ ಕಮೆಂಟ್ಸ್ ಇದೇ ರೀತಿ ಬಂದಿರೋದ್ರಿಂದ ಕಬ್ಜಾ ಶರಣ್ ಕೂಡ ಪಾದಯಾತ್ರೆನ ಹಮ್ಮಿಕೊಂಡ. ಶಾಂತಿಯುತವಾದ ಪಾದ ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ಹೇಳಿದ್ದ. ಬಟ್ ಹೋಗ್ತಾ ಇರೋ ಸಂದರ್ಭದಲ್ಲಿ ತಂದೇನ್ ಕೆಲಸ ಇದೆ ಅಷ್ಟು ಮಾಡೋದ್ ಬಿಟ್ಟು ಇಲ್ಲಿ ನಮ್ಗೆ ಥ್ರೆಡ್ಸ್ ಇದೆ, ನಮ್ಗೆ ನಮ್ಮ ಹತ್ರ ಗಾಡಿಗಳು ಬರ್ತಾ ಇದೆ, ನಮ್ಮ ನಮ್ಮ ಒಂದಷ್ಟು ಜನ ನಮ್ಮನ್ನ ಫಾಲೋ ಮಾಡ್ತಾ ಇದ್ರೆ, ನಮ್ಗೆ ಏನಾದ್ರೂ ಆದ್ರೆ ನಕಲಿ ದೇವ ಮಾನವನೇ ಕಾರಣ ಅಂತ ಹೇಳಿದ್ರು. ಆ ಅಲ್ಲಿನ ಜನ ಇವ್ರನ್ನ ತಡೆಗಟ್ಟಿದ್ರು, ನೀನು ಗೋವಾಕ್ ಹೋಗು ನಕಲಿ ಮಾನವನು ಅದು ಬೇರೆ, ಬಟ್ ಧರ್ಮಸ್ಥಳಕ್ಕೆ ಬರ್ತಾ ಇದೆಯಾ ಬಟ್ ನಕಲಿ ದೇವ ಮಾನವ ಅಂತ ಇದೆಯಾ ಯಾರಿಗೆ ಅಂದೆ ಅಂತ ಹೇಳಿದ್ರು. ಬಟ್ ಕಬ್ಜಾ ಶರಣ್ ಅವರು ನಾನು ಅವ್ರಿಗಂದಿಲ್ಲ, ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ ಅಂತ. ಬಟ್ ಜನರು ನಕಲಿ ದೇವಮಾನವ ಅಂದ್ರೆ ಧರ್ಮಸ್ಥಳ ಅಂತ ಹೆಸರು ಕೇಳಿದ ತಕ್ಷಣ ಅದು ಬೇರೆಯವರ ಮೇಲೆ ಪ್ರಭಾವ ಬೀರುತ್ತೆ. ಅವರು ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ಇನ್ನು ಸೆಕೆಂಡ್ರಿ ಸಿ ಐ ಡಿ ಎಲ್ಲ ತುಂಬಾನೇ ವಿಚಾರಣೆ ಆಗಿದೆ, ಈಗಾಗಲೇ ಎಸ್ I T ಕೂಡ ರಚನೆ ಆಗಿದೆ, ಎಸ್ I T ಗೊತ್ತಾಗುತ್ತೆ ಯಾರು ತಪ್ಪು ಮಾಡಿದ್ದಾರೆ ಅಂತ. ಬಟ್ ಇವಾಗ ಮುಂಚೆನೆ ಅಡ್ವಾನ್ಸ್ ಆಗಿ ಉಳಿದ ಜನರಲ್ಲಿ ಈತನೇ ತಪ್ಪುಗಾರ, ಈತನೇ ತಪ್ಪು ಮಾಡಿದಂತ ನೀವು ಒಂದು ಬಿಂಬವನ್ನ ಮೂಡಿಸ್ತಾ ಇದ್ದೀರಾ ಅಥವಾ ಸುಮ್ನೆ ಅವ್ರ ಮೇಲೆ ಎತ್ತಿ ಗಟ್ತಾ ಇದ್ದೀರಾ ಅನ್ನೋ ಒಂದು ರೀತಿಯಲ್ಲಿ ಬಿಂಬನೆ ಆಗ್ತಾ ಇದೆ. ಇಷ್ಟು ವರ್ಷ ಆದ್ರೂ ಕೂಡ ಕಬ್ಜಾ ಶರಣ್ ಅವರು ಒಂದು ಮಾತು ಕೂಡ ಸೌಜನ್ಯ ಕೇಸ್ ಬಗ್ಗೆ ಮಾತಾಡಲಿಲ್ಲ. ಎಲ್ಲೋ ಒಂದು ಆಕ್ಟಿಂಗ್ ಮಾಡಿದ್ರು ಬಿಟ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಮಾತಾಡದೆ ಇಲ್ದವರು ಇವಾಗ ಮತ್ತೆ ದೊಡ್ಡ ತಿರುವು ಅಥವಾ ದೊಡ್ಡ ಮಟ್ಟದಲ್ಲಿ ಟ್ರೆಂಡ್ ಆಗ್ತಾ ಇದೆ ಅಂದಮೇಲೆ ಸುಮ್ಮನೆ ಸೌಜನ್ಯ ಹೆಸರು ಇಟ್ಟುಕೊಂಡು ನೇಮ್ ಫೇಮ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಬೇರೆದವರು ಈತನ ಬಗ್ಗೆ ಮಾತಾಡಿದಾಗ ಕೆಟ್ಟ ಕೆಟ್ಟದ ರೀತಿಯಲ್ಲಿ ನೀವು ಕೂಡ ಪಾದಯಾತ್ರೆ ಮಾಡಿ, ನೀವು ಕೂಡ ಅದನ್ನ ಮಾಡಿ ಹೋರಾಟಕ್ಕೆ ಬನ್ನಿ. ಈತ ಏನು ಪ್ರಮುಖವಾಗಿ ಇಲ್ಲಿ ಹೋರಾಟ ಮಾಡಿದವರು ಆ ಧರ್ಮಸ್ಥಳದ ಕೆಲವು ಗ್ರಾಮೀಣ ಜನರು ಮತ್ತೆ ಮಹೇಶ್ ತಿಮರೋಡಿ ಆಗಿರ್ಬೋದು, ಮತ್ತೆ ಗಿರೀಶ್ ಮಟ್ಟಣ್ಣವರವರು ಇಬ್ಬರೇ ಅವರ ಸಹಚರರು ಮಾತ್ರ ಹೋರಾಟ ಮಾಡ್ತಾ ಇದ್ದಾರೆ. ಸಮೀರ್ ದೂತಾನು ಎಷ್ಟು, ಆತನು ಕೂಡ ಬೇಳೆ ಬೇಯಿಸ್ಕೊಳ್ತಾ ಇದ್ದಾನೆ ಎ ಮೂಲಕ. ಕಬ್ಜಾ ಶರಣು ಆಗಿರ್ಬೋದು, ಎಲ್ಲರೂ ಕೂಡ ಇವರು ಜಸ್ಟ್ ಏನು ಒಂದು ವೇವ್ ಇದೆ, ಆ ವೇವ್ ಅಲ್ಲಿ ಹೋಗೋಕೆ ಟ್ರೈ ಮಾಡ್ತಾ ಇದ್ದಾರೆ. ಒಂದು ಟ್ರೆಂಡ್ ಇದೆ, ಆ ಟ್ರೆಂಡ್ ಅಲ್ಲಿ ಹೋಗಿ ಕೆಲವು ಹಣನೋ ಕೆಲವು ಫಾಲೋವರ್ಸ್ ಅನ್ನ ಅಟ್ರಾ ಅಟ್ಯಾಕ್ ಅಥವಾ ಒಂದು ಅಟ್ರಾಕ್ಟ್ ಮಾಡಕ್ಕೆ ಮುಂದಾಗ್ತಾ ಇದ್ದಾರೆ. ಇದರಲ್ಲಿ ಇದನ್ನ ಬಿಟ್ರೆ ಸೌಜನ್ಯಗೆ ಯಾವುದೇ ರೀತಿಯ ನ್ಯಾಯ ಕೊಡಿಸೋ ಉದ್ದೇಶ ಇವ್ರದ್ದು ಇಲ್ಲ. ನಂತರ ಸಮೀರ್ ಅವರು ಎ ಐ ಮೂಲಕ ಒಂದು ವಿಡಿಯೋನ ಮಾಡ್ತಾರೆ. ಯಾವ ರೀತಿ ಒಂದು ಆಕ್ಟಿಂಗ್ ಮಾಡ್ತಾರೆ, ಈಗ ಈ ರೀತಿ ಒಂದು ಆಕ್ಟಿಂಗ್ ಅನ್ನ ಮಾಡಿ ಹೇಳ್ತಾರೆ, ಭೀಮಾ ಅನ್ನೋ ವ್ಯಕ್ತಿ ಮುಂಚೆ ಒಂದು ಸಾವಿರಕ್ಕಿಂತ ಹೆಚ್ಚು ಅನಾಥ ಶವಗಳನ್ನ ರೇಪ್ ಆಗಿದೆ, ಅದಾಗಿದೆ, ಇದಾಗಿದೆ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿರೋರು ಎಕ್ಸ್ ವೈ ಜೆಡ್ ಅವರೇ ಮಾಡಿಸಿ ಮಾಡ್ತಾ ಇದ್ರು, ಅದನ್ನ ನಾನು ಹೂತಾಕ್ತಿದ್ದೀನಿ ಅಂತ ಭೀಮಾರವರೇ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಇಲ್ಲಿ ಸಮೀರ್ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ, ಜನಗಳನ್ನ ಎ ಐ ಮೂಲಕ ಯಾವ ರೀತಿ ನಂಬಿಸ್ತಾ ಇದ್ದಾನೆ ಅಂದ್ರೆ, ಒಂದು ಸಾವಿರ ಜನ ಭೀಮಾ ಒಬ್ಬನೇ ಹೂತಾಕಿದಾನೆ. ಆದ್ರೆ ಸಂತೋಷ್ ರಾವ್ ಅವರು ಸೌಜನ್ಯನ ರೇಪ್ ಮಾಡಿ ಕೊಲೆ ಮಾಡಿದಂತ ಮೊದಲು ಬಂದಾಗ ಒಬ್ಬನೇ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ, ಒಂದು ಮಹಿಳೆನ ಒಬ್ಬ ಕೊಲೆ ಮಾಡಕ್ಕೆ ಸಾಧ್ಯ ಇಲ್ಲ, ಆದ್ರೆ ಭೀಮಾ ಅನ್ನೋ ಒಬ್ಬ ವ್ಯಕ್ತಿ ಮಾತ್ರ ಒಂದು ಸಾವಿರ ಮಹಿಳೆಯರನ್ನ ಹೂತಾಕಕ್ಕೆ ಸಾಧ್ಯ. ಇದನ್ನ ನಮ್ಮ ಜನರು ವ್ಯೂವರ್ಸ್ ಏನು ಸೋಷಿಯಲ್ ಮೀಡಿಯಾ ವಾರಿಯರ್ಸ್ ಅಂತ ಇದಾರಲ್ಲ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರು, ಅದನ್ನ ತುಂಬಾ ಜನ ನಂಬಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ. ಮತ್ತೆ ಒಂದು ಬೇರೆ ವಿಡಿಯೋದಲ್ಲಿ ಸಮೀರ್ ಅವ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ನೋಡೋಣ. ವಿಡಿಯೋ ಸಪೋರ್ಟ್ ಸಿಕ್ಕರೆ. Thank you.